ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇರೋದಕ್ಕೆ ನಮ್ಮ ವಿಜಯೇಂದ್ರರು, ಅದ್ ನೇತಾರರು, ನೀವೆಲ್ಲ ಅದರ ಸೈನಿಕರಾಗಿ ಕೆಲಸ ಮಾಡ್ತಾ ಇರುವಂಥದ್ದೇ ಸಾಕ್ಷಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಿಜ, ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿತ್ತು. ಯಾವುದೋ ಕಾರಣಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಅದು ಅಧಿಕಾರದಲ್ಲಿಲ್ಲ. ಆದರೆ ಅಧಿಕಾರದಲ್ಲಿ ಇಲ್ಲ ಅಂತ ಹೇಳಿ ಜನಪರವಾದಂಥ ಕೆಲಸಗಳಲ್ಲಿ ನಾವು ಯಾವತ್ತೂ ಹಿಂದೆ ಬಿದ್ದಿಲ್ಲ. ಕರ್ನಾಟಕದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇಡೀ ರಾಜ್ಯದಲ್ಲಿ ನಡೆಸ್ತಾ ಇರುವಂಥ ಆಡಳಿತ ದುರಾಡಳಿತ. ನಾನು ಸುಮಾರು 30 ವರ್ಷಗಳಿಂದ ನಾನು ಶಾಸಕನಾಗಿ, ಲೋಕಸಭಾ ಸದಸ್ಯನಾಗಿ, ಪಕ್ಷದ ಅಧ್ಯಕ್ಷನಾಗಿ, ಮುಖ್ಯಮಂತ್ರಿಯಾಗಿ, ಕೇಂದ್ರ ಮಂತ್ರಿಯಾಗಿ ನೋಡಿದ್ದೀನಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಭ್ರಷ್ಟ ಸರ್ಕಾರ ಕಳೆದ 70 ವರ್ಷಗಳಲ್ಲಿ ಇರಲಿಲ್ಲ. ಸಿದ್ದರಾಮಯ್ಯ DKಶಿ ಸರ್ಕಾರ ಅತ್ಯಂತ ಭ್ರಷ್ಟ ಸರ್ಕಾರ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಅಂತ ಹೇಳುವಂಥದ್ದು. ಜನಪರವಾದಂಥ ಕೆಲಸ ಅಂದ್ರೆ ಯಾವುದೋ ಭಾಷಣ ಘೋಷಣೆಗಳನ್ನು ಮಾಡುವಂಥದ್ದಲ್ಲ. ನಮ್ಮ ಶಾಸಕರು ವಿಧಾನಸಭೆಯ ಒಳಗೆ ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ನಾವು ನೋಡಿದ್ದೇವೆ, ನಮ್ಮ ಜಿಲ್ಲೆಯ ಶಾಸಕರು ಸುನೀಲ್ ಕುಮಾರ್ರ ನೇತೃತ್ವದಲ್ಲಿ ಭರತ್ ಶೆಟ್ಟರ್ ಇರ್ಬೋದು, ವೇದವ್ಯಾಸ್ ಕಾಮತ್ರು ಇರ್ಬೋದು, ಪೂಂಜಾರ್ ಇರ್ಬೋದು, ನಮ್ಮ ಸುಳ್ಯದ ಶಾಸಕ ಇರ್ಬೋದು, ಕಳೆದ ಅಧಿವೇಶನದಲ್ಲಿ ಪ್ರತಿಯೊಂದು ನಿಮಿಷ ಕೂಡ ವಿಧಾನಸಭೆಯ ಒಳಗಿದ್ದು ನಿಮ್ಮ ಸಮಸ್ಯೆಗಳನ್ನ ಆ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡುವಂಥ ಕೆಲಸ ಮಾಡಿದರು. ಆದರೆ ಸಿದ್ದರಾಮಯ್ಯರಿಗಾಗ್ಲಿ ಕಾಂಗ್ರೆಸ್ನ ಮಂತ್ರಿಗಳಿಗಾಗಿ ಎಚ್ಚರವೇ ಆಗ್ಲಿಲ್ಲ, ಎಚ್ಚರವೇ ಆಗ್ಲಿಲ್ಲ. ಹನಿ ಟ್ರ್ಯಾಪ್ ಹಗರಣವನ್ನು ಒಬ್ಬ ಮಂತ್ರಿ ಎತ್ತಾನೆ, ಅದನ್ನು ಅತ್ಯಂತ ಪ್ರಬಲವಾಗಿ ವಿಧಾನಸಭೆಯಲ್ಲಿ ಸನ್ಮಾನ್ಯ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡ್ತಾರೆ, ತಪ್ಪಿಸಿಕೊಂಡು ಪಲಾಯನ ಮಾಡ್ತಾರೆ, 18 ಜನ ಶಾಸಕರನ್ನು ಹೊರಗೆ ಹಾಕ್ತಾರೆ. ಇದಾ ಪ್ರಜಾತಂತ್ರ ವ್ಯವಸ್ಥೆ, ಇದಾ ಪ್ರಜಾತಂತ್ರ ವ್ಯವಸ್ಥೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ವಿಧಾನಸಭೆ ಅಂತ ಹೇಳಿದ್ರೆ ಅದು ನಮ್ಮೊಂದು ದೇಗುಲ, ಜನರ ಎಲ್ಲ ಸಮಸ್ಯೆಗಳ ಪರಿಹಾರ ಕೊಡುವಂತ ಒಂದು ಶ್ರದ್ಧಾ ಕೇಂದ್ರ. ಆದ್ರೆ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಮಾಡಿಕೊಂಡು ನಡ್ಕೊಂಡಂತ ರೀತಿ ಕಂಡ್ರಲ್ಲ ನೀವು. ಬೆಲೆ ಏರಿಕೆ ಏನು ಬೆಳಗ್ಗೆ ಹೇಳ್ತೀರಿ, ಸ್ವಿಚ್ ಹಾಕಿದ್ರೆ ವಿದ್ಯುತ್ತಿಗೆ ಬೆಲೆ ಏರಿಕೆ, ಅರ್ಧ ಗ್ಲಾಸ್ ಕಾಫಿ ಕುಡಿಬೇಕು, ಅರ್ಧ ಗ್ಲಾಸ್ ಕಾಫಿಗೆ ಹಾಲಿಗೆ ಬೆಲೆ ಏರಿಕೆ, ಸ್ವಲ್ಪ ಹೊತ್ತಿನಲ್ಲಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಅದಕ್ಕೆ ಪೆಟ್ರೋಲ್ಗೆ ಬೆಲೆ ಏರಿಕೆ, ಮಧ್ಯ ಮಧ್ಯದಲ್ಲಿ ನಿಮ್ಮ ಸ್ಟ್ಯಾಂಪ್ ಡ್ಯೂಟಿಗಳು, ಮತ್ತೊಂದು 48 ಐಟಮ್ಗಳಿಗೆ, ನನಗೆ ಸಮಯ ಇಲ್ಲ ಇದನ್ನ ಓದಿ ಹೇಳ್ತಿದ್ದೆ, 48 ಐಟಮ್ಗಳಿಗೆ ತೆರಿಗೆಗಳನ್ನು ಹೇರುವಂಥ ಅತ್ಯಂತ ನತದೃಷ್ಟ ಸರ್ಕಾರ ಅದು ಸಿದ್ದರಾಮಯ್ಯರ ಸರ್ಕಾರ. ನೀವು ನೋಡಿದ್ರಿ, ಇತಿಹಾಸದಲ್ಲಿ ಓದಿರ್ಬೋದು, ಅಲ್ಲಾವುದ್ದೀನ್ ಖಿಲ್ಜಿ, ಮತ್ತೆ ಯಾರು ಮೊಹಮ್ಮದ್ ಬಿನ್ ತುಗ್ಲಕ್, ಇವರೆಲ್ಲ 60% 70% ಟ್ಯಾಕ್ಸ್ ಹಾಕಿ ಜನರ ಮೇಲೆ ಹಾಕಿದ್ದನ್ನು ನೀವು ಕಂಡಿದ್ದೀರಿ. ಪ್ರಾಯಶಃ ಮೊಹಮ್ಮದ್ ಬಿನ್ ತುಗ್ಲಕ್, ಅಲ್ಲಾವುದ್ದೀನ್ ಖಿಲ್ಜಿ ಅವರಿಗಿಂತ ಭ್ರಷ್ಟ ಒಂದು ಸರ್ಕಾರ, ಜನರ ಮೇಲೆ ಸವಾರಿ ಮಾಡುವಂಥ ಸರ್ಕಾರ ಅದು ಸಿದ್ದರಾಮಯ್ಯರ ಸರ್ಕಾರ. ಹೇಳ್ತಾರೆ ಸಿದ್ದರಾಮಯ್ಯ, ಏನ್ರಿ ಇವರು ಪಾದಯಾತ್ರೆ ಮಾಡಿದ ಕೂಡಲೇ ನಾವೇನು ಹೆದರ್ಕೊಳ್ತೀವ?
ಯಾಕ್ರಿ ಇವರು ಪಾದಯಾತ್ರೆ ಮಾಡಬೇಕು? ಸ್ವಾಮಿ, ಅವತ್ತು ಬಳ್ಳಾರಿಗೆ ಹೋದ್ರಲ್ಲ, ರಾತ್ರಿ ಹಗಲು ಬಳ್ಳಾರಿಗೆ ಹೋದ್ರಲ್ಲ, ಆ ಮಸಾಜ್ ಮಾಡುವನ್ನು ಒಟ್ಟಿಗೆ ಇಟ್ಕೊಂಡಿದ್ರಿ, ಒಂದು ಮೆಡಿಕಲ್ ವ್ಯಾನ್ ಒಟ್ಟಿಗೆ ಇಟ್ಕೊಂಡಿದ್ರಿ, ಇಂಥವರನ್ನೆಲ್ಲ ಸೇರಿಸಿಕೊಂಡು ನೀವು ಬಳ್ಳಾರಿಗೆ ಪಾದಯಾತ್ರೆ ಮಾಡಿದ್ರಲ್ಲ, ಯಾಕೆ ಮಾಡಿದ್ರಿ? DK Shivakumar ಅವರು ಭಾರಿ ದೊಡ್ಡ ಪಾದಯಾತ್ರೆ ಇತ್ತೀಚೆಗೆ ನಡೆದದ್ದು. ಆ ಪಾದಯಾತ್ರೆಗಳು ಫಲಕಾರಿ ಆಗಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಈ ರೀತಿ ಬೆಲೆ ಏರಿಕೆ ಇರ್ಬೋದು, ಕಾನೂನು ಸುವ್ಯವಸ್ಥೆ ಅಧಪತನ ಇರ್ಬೋದು, ಸರ್ಕಾರಿ ಖಜಾನೆಗಳನ್ನು ಲೂಟಿ ಮಾಡುವಂಥ ಸಂಗತಿಗಳಿರ್ಬೋದು, ಹಿಂದೂ ಕಾರ್ಯಕರ್ತರ ಮೇಲೆ ಸವಾರಿಗಳಿರ್ಬೋದು, ಹಾಡು ಹಗಲಿ ಬ್ಯಾಂಕ್ ಲೂಟಿ ಕೊಳ್ಳೆ ಹೊಡುವಂಥ ವ್ಯವಸ್ಥೆಗಳಿರ್ಬೋದು, ಇದನ್ನೆಲ್ಲವನ್ನು ಇವತ್ತು ನೋಡ್ತಾ ಇರುವಂಥ ಕಾಲಘಟ್ಟ ಬಂದಿದೆ. ನಾನು ಸಿದ್ದರಾಮಯ್ಯರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಮೂಡ ಹಗರಣ, ನಿಮ್ಮ ಮನೆಯವರು 14 ಸೈಟ್ ಅವರ ಹೆಸರಿನಲ್ಲಿ ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ರೆ, ಇಲ್ಲ ನಾನೇನು ತಪ್ಪು ಮಾಡಿಲ್ಲ, 14 ಸೈಟು ಅದು ಕಾನೂನು ಪ್ರಕಾರ ಸಿಕ್ಕಿದೆ ಅಂತ ಹೇಳಿದರು. ಭಾರತೀಯ ಜನತಾ ಪಾರ್ಟಿ ಮೈಸೂರು, ಬ್ಯಾಂಗ್ಳೂರಿಂದ ಮೈಸೂರಿಗೆ ನಮ್ಮ ಅತ್ಯಂತ ದೊಡ್ಡ ಬೃಹತ್ ಯಾತ್ರೆಯನ್ನು ಮಾಡ್ತು. ನಮ್ಮ ಯಾತ್ರೆಯ ಪ್ರತಿಫಲವಾಗಿ ನಮ್ಮ ಯಾತ್ರೆಯ ಕೊನೆಯಾಗುವ ದಿವಸ ಸಿದ್ದರಾಮಯ್ಯ ಹೇಳಿದ್ರು, 14 ಸೈಟನ್ನು ನಾನು ಪುನಃ ಕೊಟ್ಟು ಬಿಡ್ತೇನೆ. ಅಂದ್ರೆ ತಪ್ಪು ಒಪ್ಪಿಕೊಂಡ್ರು ಕೊಡುವಂತ ಕೆಲಸ. ನಿಮ್ಮಂಥ ಕಾರ್ಯಕರ್ತರ ಆ ಜನಾಕ್ರೋಶಕ್ಕೆ ಮಾಡಿದವರ ಅವ್ರದ್ದು ಮಾಡಿದಂತ ನಿಮ್ಗೆ ಗೊತ್ತಲ್ಲ. ವಾಲ್ಮೀಕಿ ಹಗರಣ, ವಾಲ್ಮೀಕಿ ಹಗರಣದಲ್ಲಿ ಬೀದಿಗಿಳಿದು ಹೋರಾಟ ಮಾಡಿ ವಿಧಾನಸಭೆಯೊಳಗೆ ಹೋರಾಟ ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಕೈಗೆತ್ತಿಕೊಳ್ತು. ಅವರ ಪ್ರಥಮ ವಿಕೆಟ್ ಒಬ್ಬ ಮಂತ್ರಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗುವಂಥ ಕೆಲಸ ಮಾಡಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಹೋರಾಟದಿಂದ ಅಂತ ನಾವು ತಿಳ್ಕೊಳ್ಬೇಕಾಗಿದೆ ಬಂಧುಗಳೇ. ಇವತ್ತು ಕೂಡ ಸಿದ್ದರಾಮಯ್ಯ ಅವರಿಗೆ ಭಾರಿ ಹೆದರಿಕೆ. ವಕ್ಫ್ ಹಗರಣ ಇತ್ತೀಚೆಗೆ ಅತ್ಯಂತ ದೊಡ್ಡ ಹಗರಣ ಕರ್ನಾಟಕದಲ್ಲಿ. ನಮ್ಮ ಹೋರಾಟಗಳು ಅತ್ಯಂತ ಪ್ರಭಾವಶಾಲಿಯಾಗಿ ಆದದ್ದನ್ನು ನೀವು ಕಂಡಿದ್ದೀರಿ. ಕೇಂದ್ರದವರು ಕರ್ನಾಟಕದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಕೂಡ ಗಮನದಲ್ಲಿಟ್ಕೊಂಡು ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ರು. ಅದರಲ್ಲಿಯೂ ನಮ್ಮ ಹೋರಾಟ ಫಲಪ್ರದ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾವುದೆಲ್ಲ ಜನವಿರೋಧಿ ಕಾರ್ಯಕ್ರಮಗಳಿದಾವ ಅದರ ವಿರುದ್ಧ ನಿನ್ನೆ ಮೊನ್ನೆ ಬ್ಯಾಂಗ್ಳೂರಿನಲ್ಲಿ 2 ಜನ ಹುಡುಗಿಯರು ಮಾರ್ಗದಲ್ಲಿ ಹೋಗ್ತಾ ಇದ್ರೆ ರಾತ್ರಿ ಯಾರೋ ಒಬ್ಬ ಹಿಂದಿಂದ ಬಂದ ಆ ಹುಡುಗಿಯನ್ನು ತಬ್ಬಿಕೊಂಡು ಮುತ್ತಿಕ್ಲಿಕ್ಕೆ ಬಂದ. ಯಾರಿಗೂ ಯಾರ್ದು ಹೆದರಿಕೆ ಇಲ್ಲ, ದನದ ಕೆಚ್ಚಲ್ಗೊಯ್ತಾರೆ. ಹಿಂದೂ ಯುವಕರನ್ನ ಬೇರೆ ಬೇರೆ ರೀತಿಯಲ್ಲಿ ಹೆದರಿಸಿ ಆತ್ಮಹತ್ಯೆಗೆ ದೂಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಮೊನ್ನೆ ಮೊನ್ನೆ ನಮ್ಮ ಮಡಿಕೇರಿಯಲ್ಲಿ ಸೋಮವಾರಪೇಟೆಯ ನಮ್ಮ ಮಿತ್ರ ವಿನಯ ಆತ್ಮಹತ್ಯೆಗೆ ಶರಣಾದ್ದನ್ನು ಕಂಡಿದ್ದೇವೆ. ಬೆಳಗಾವಿಯಿಂದ ಹಿಡಿದು ಗುಲ್ಬರ್ಗದವರೆಗೆ ಬೇರೆ ಬೇರೆ ಜನ ಆತ್ಮಹತ್ಯೆಗೆ ಪ್ರೊವೊಕೇಶನ್ ಮಾಡೋದು, ಅಧಿಕಾರಿಗಳಿಂದ ಬೆದರಿಕೆ ತಂತ್ರ ಕೊಡೋದು, ಇದನ್ನೆಲ್ಲ ಮಾಡುವಂತ ಕೆಲಸ. ಇದಕ್ಕಾಗಿ ನಾವು ಬೀದಿಗಿಳಿಯುವಂತ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಈ ಜನಾಕ್ರೋಶ ಯಾತ್ರೆಗಳನ್ನು ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ಪ್ರಾಯಶಃ ನನಗೆ ಅನಿಸಿದೆ, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅತ್ಯಂತ ಪ್ರಜ್ಞಾವಂತ ಜನ, ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಪ್ರತಿಯೊಂದು ವಿಚಾರಗಳನ್ನು ತಿಳಿದಂಥ ಜನ, ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಜನಪರವಾದಂಥ ಹೋರಾಟಕ್ಕೆ ಎಲ್ಲ ರೀತಿಯ ಸಹಕಾರಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ಕಂಡಿದ್ದೇವೆ ನಾವು. ಅದಕ್ಕಾಗಿ ನನಗೆ ತುಂಬ ಸಂತೋಷ ಆಗಿದೆ. ಮಧ್ಯಾಹ್ನದ ಉರಿ ಬಿಸಿಲನ್ನು ಲೆಕ್ಕಿಸದೆ ಸಾವಿರಾರು ಮಂದಿ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳು ಇವತ್ತು ಬಂದು ಸೇರಿರುವಂಥದ್ದು. ಇಂಥ ಭ್ರಷ್ಟ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು, ಬಿಜೆಪಿಯ ರಾಜ್ಯ ಘಟಕದ ಜೊತೆ ನಾವಿದ್ದೇವೆ ಅಂತ ಹೇಳಿ ನಿಮ್ಮ ಆ ಒಂದು ಬೆಂಬಲವನ್ನು ಘೋಷಣೆ ಮಾಡಲಿಕ್ಕೆ ನೀವೆಲ್ಲ ಬಂದಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ನಮ್ಮ ಜವಾಬ್ದಾರಿಯನ್ನು ಯಾವತ್ತೂ ಮರೆಯುವುದಿಲ್ಲ. ಆ ಜವಾಬ್ದಾರಿಯಲ್ಲಿ ಮುಂದೆ ಹೋಗ್ತೇವೆ. ಇದನ್ನೊಂದು ಲಾಜಿಕಲ್ ಎಂಡಿಗೆ ತಗೊಂಡೋಗುವವರೆಗೆ ನಾವು ಸುಮ್ಮನೆ ವಿರಮಿಸುವುದಿಲ್ಲ. ಬೆಲೆ ಏರಿಕೆ ಏರಿಸಿದನ್ನು ಮತ್ತೆ ಕೆಳಗಿಳಿಸುವಂಥ ಆ ಎಲ್ಲ ಪ್ರಯತ್ನಗಳನ್ನು ಕಾಂಗ್ರೆಸ್ ಸರ್ಕಾರ ಕೂಡ ಪರೋಕ್ಷವಾಗಿ ಮಾಡುವಂಥ ಒಂದು ಸಂಗತಿಗಳು ಈಗಾಗಲೇ ನಡೀತಾ ಇರುವಂಥ ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ನಮ್ಮ ಹೋರಾಟ ಮುಂದುವರಿಲಿ. ಬಿಜೆಪಿ ನಿಮ್ಮ ಪರವಾಗಿದೆ, ನಿಮ್ಮ ಜೊತೆಯಾಗಿದೆ, ಜನಪರವಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಜನರ ಮೇಲಿರುವಂಥ ಕಾನೂನಿನ ಅವ್ಯವಸ್ಥೆ, ಬೆಲೆ ಏರಿಕೆ, ಇದಕ್ಕೆಲ್ಲ ಉತ್ತರ ಸಿಕ್ಕುವಂಥದ್ದಾಗ್ಲಿ ಅಂತ ಹೇಳುವಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭ ಹಾರೈಕೆ ಮಾಡಿ ನನ್ನ ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್.
ಬೋಲೋ ಭಾರತ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ.